Hi, hello, good morning friends. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel Hassan Hudugi vlogs. Yes, ಇವತ್ತು ನೀವು ತಮ್ನೇಲಲ್ಲಿ ನೋಡಿದಾಗೆ ನಾನಿವತ್ತು ಬಂಡೆ ಮಾಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿನ ವಿಶೇಷತೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬನ್ನಿ, ಇವತ್ತು ಈಗ ನಾನು ರೆಡಿ ಆಗ್ತಾ ಇದ್ದೀನಿ. ರೆಡಿಯಾಗಿ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ನಾವಿವಾಗ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದಾಯಿತು. ನೀವೇನಾದ್ರು ಸ್ವಂತ ವೆಹಿಕಲಲ್ಲಿ ಬಂದರೆ ಇಲ್ಲಿ ತುಂಬಾ ಜಾಗ ಇದೆ ಓನ್ ವೆಹಿಕಲ್ನ ನಿಲ್ಲಿಸೋದಕ್ಕೆ. ನೀವೇನಾದರೂ ಪೂಜೆ ಮಾಡಿಸೋದಾದರೆ ಪೂಜೆ ಸಾಮಾನು ದೇವಸ್ಥಾನದ ಒಳಗೂ ಸಿಗುತ್ತೆ ಹಾಗೂ ಹೊರಗೂ ಸಿಗುತ್ತೆ. ನಾನು ಹೊರಗೆ ತಗೊಂಡೆ ಕಡ್ಡಿ, ಕರ್ಪೂರ ಹಾಗೂ ನಿಂಬೆಹಣ್ಣಿನ ದೀಪವನ್ನು ತಗೊಂಡೆ. ಹಾಗೂ ಎಕ್ಸ್ಟ್ರಾ 3 ನಿಂಬೆಹಣ್ಣನ್ನ ತಗೊಂಡು ಈಗ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಎಂಟ್ರಿ ಕೊಡ್ತಾ ರೈಟ್ ಸೈಡಲ್ಲಿ ಕೈಕಾಲು ತೊಳ್ಕೊಂಡು ಆಮೇಲೆ ಲೆಫ್ಟ್ ಸೈಡ್ ಬಂದರೆ ತ್ರಿಶೂಲ ಸಿಗುತ್ತೆ. ಮುಂದೆ ನೀವೇನಾದರೂ ಕಾರ್ಯ ಆಗಬೇಕು ಅಂತ ಬೇಡಿಕೊಂಡು ಆ ತ್ರಿಶೂಲಕ್ಕೆ ನೀವು 3 ನಿಂಬೆಹಣ್ಣನ್ನು ಚುಚ್ಚಿದ್ರೆ ಆ ಕೆಲಸ ಆಗತ್ತೆ. ಅಮ್ಮನ್ನ ಬೇಡಿಕೊಂಡು ಚುಚ್ಚಿ. ಹಾಗೆ ನಾನು ಕೂಡ ಬೇಡಿಕೊಂಡೆ, ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಸಕ್ಸಸ್ ಆಗಿ ರನ್ ಆಗಲಿ ಅಂತ ಹೇಳಿ. ತುಂಬ ಖುಷಿ ಆಯಿತು, ತುಂಬ ಪಾಸಿಟಿವ್ ವೈಬ್ಸ್ ಬಂತು ನನಗೆ. ಹಾಗೆ ಮುಂದೆ ಬರ್ತಾ ಕಾಟೇರಮ್ಮನ ದೇವಸ್ಥಾನ ಇದೆ. ಅಲ್ಲಿ ಬೀಗಗಳನ್ನು ಕಟ್ತಾರೆ. ಯಾಕೆ ಅಂದರೆ ಒಳ್ಳೆ ಕೆಲಸಗಳು ಆಗಲಿ ಅಂತ ಹೇಳಿ ಬೇಡ್ಕೊತಾರೆ. ಹಾಗೂ ಮತ್ತೆ ಒಳಗೆ ಅಮ್ಮನ ದರ್ಶನಕ್ಕೆ ಅಂತ ಹೋಗಬೇಕಾದ್ರೆ ಇಲ್ಲಿ ಹೊರಡೋ ದೇವ್ರನ್ನ ರೆಡಿ ಮಾಡಿ ತಮಟೆ ಬಡಿತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ನೋಡೋದಕ್ಕೆ. 2 ನಿಮಿಷ ನಿಂತ್ಕೊಂಡು ನೋಡಿಕೊಂಡು ಮತ್ತೆ ಮುಂದಕ್ಕೆ ಹೋಗ್ತಾ ಅಲ್ಲಿ ಗಣೇಶನ ದೇವಸ್ಥಾನ ಇತ್ತು. ಗಣೇಶನಿಗೆ ಕೈ ಮುಗಿದು ಬಸ್ಕಿ ಹೊಡೆದು ಬೇಡಿಕೊಂಡು ಮುಂದೆ ಹೊರಟ್ವಿ. ನಂತರ ನಾಡಮಾರಮ್ಮ, ಕರಿಯಮ್ಮ, ಶ್ರೀ ಬನ್ನಿ ಮಹಾಕಾಳಿ ಅಮ್ಮನವ್ರಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಅಮ್ಮನ ದರ್ಶನಕ್ಕೆ ಹೋಗೋಣ ಅಂತ ಹೋದ್ವಿ. ಬಟ್ ಕ್ಯಾಮ್ರಾ ಅಲೋ ಮಾಡಲಿಲ್ಲ ನಮಗೆ. ಸೊ ನೆಕ್ಸ್ಟು ನಾನು ನಿಂಬೆಹಣ್ಣಿನ ಆರತಿಯನ್ನು ಇಲ್ಲಿ ಬಂದು ಬೆಳಗ್ತಾ ಇದೆ. ಯಾಕೆಂದರೆ ಆ ಕಿಂಡಿಯಲ್ಲಿ ಅಮ್ಮನ ದರ್ಶನ ಮಾಡ್ಬೋದು ನಾವು. ಅಲ್ಲಿ ಆರತಿ ಮಾಡಿಕೊಂಡು ಹೊರಗಡೆ ತೊಗೊಂಡೋಗಿ ಇಡೋದಕ್ಕೆ ಜಾಗ ಇದೆ, ಅಲ್ಲೇ ತೊಗೊಂಡೋಗಿ ಇಡಿ, ಎಲ್ಲಂದರೆ ಅಲ್ಲಿ ಇಡಬೇಡಿ. ಮಾಟ ಮಂತ್ರ ಕೆಟ್ಟ ದೃಷ್ಟಿ ಆಗಿದ್ದರೆ ತಡೆ ಓಡಿಸ್ತಾರೆ. ಬಟ್ ಅಲ್ಲಿಗೆಲ್ಲ ಕ್ಯಾಮ್ರಾ ಅಲೋ ಮಾಡಲೇ ಇಲ್ಲ ನಮಗೆ. ಅಮ್ಮನವರ ದರ್ಶನ ಮಾಡಬೇಕಾದ್ರೆ ಅಮ್ಮನ ಮೇಲಿಂದ ನೀರು ಹಾಕಿದ್ದನ್ನು ನೀರು ಹಾಕ್ತಾರೆ, ಆ ನೀರು ನಮ್ಮ ಮೇಲೆ ಬಂದು ಬೀಳುತ್ತೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಎಷ್ಟೇ ನೋವಿನಲ್ಲಿ ಬಂದರೂ ಅಷ್ಟೇ ಖುಷಿಯಾಗಿ ನಾವು ವಾಪಸ್ ಮನೆಗೆ ಹೋಗ್ತೀವಿ. ಇಲ್ಲಿ ಮಾಟ ಮಂತ್ರ ಆಗಿದ್ದರೆ ಅದನ್ನು ಹೋಗಿಸ್ಕೊಳ್ಳೋಕ್ಕೆ ಅಂತಲೇ ಮೇಯ್ನ್ ಈ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೂ ನಿಮಗೇನಾದ್ರು ಪ್ರಸಾದ ಬೇಕಿದ್ದರೆ ದೇವಸ್ಥಾನದ ಒಳಗೆ ಲಭ್ಯವಿದೆ. ಹಾಗೂ ಅದರ ನಂತರ ಪ್ರಸಾದ ಸ್ವೀಕರಣೆ. ಅಮ್ಮನವರ ಟೊಮೊಟೊ ಬಾತ್ ತುಂಬ ಚೆನ್ನಾಗಿತ್ತು. ಎಷ್ಟು ಖುಷಿ ಅನ್ನಿಸ್ತಿತ್ತು ಅಂದರೆ ಆ ರುಚಿ ನಾವು ಮನೇಲಿ ಮಾಡಿದ್ರೂ ಬರೋದಿಲ್ಲ. ಒಂದು ಸತಿ ಎಲ್ಲರೂ ಹೋಗಿ ದರ್ಶನ ಮಾಡಿ ಅಮ್ಮನ. ಅಮ್ಮನ ಹೆಸರು ಮಹಾಕಾಳಿಯೇ ಆಗಿದ್ದರೂ ಕೂಡ ನಗುಮುಖ ಹಾಗೂ ಸೌಮ್ಯ ಸ್ವರೂಪದಲ್ಲಿ ನೆಲೆಯಾಗಿದ್ದಾರೆ. ಇಲ್ಲಿಯ ವಿಶೇಷ ಏನಂದರೆ, ಅಮ್ಮನಿಗೆ 9 ಗಂಟೆಯಿಂದ 10:30ವರೆಗೂ ಅಭಿಷೇಕ ನಡೆಯುತ್ತೆ. 10:30ಯಿಂದ 1:30ವರೆಗೂ ಅಮ್ಮನ ತಲೆ ಮೇಲೆಯಿಂದ ನೀರು ಅಭಿಷೇಕದ ನೀರನ್ನು ನಮ್ಮ ತಲೆ ಮೇಲೆ ಹಾಕ್ತಾರೆ. ಇಲ್ಲಿನ ವಿಶೇಷತೆ. ರಾಜಕೀಯದವರು ಹಾಗೂ ಫಿಲಮ್ ಇಂಡಸ್ಟ್ರಿಯವರು ಕೂಡ ಭೇಟಿ ನೀಡ್ತಾರೆ, ಅಮ್ಮನ ಆಶೀರ್ವಾದ ತಗೊಳ್ತಾರೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡಿ. Bande mahakali ಅಮ್ಮ ಎಂದು ಒಂದು ಸಣ್ಣದಾಗಿ comment hockey. Thank you so much. Next ವಿಡಿಯೋದಲ್ಲಿ ಸಿಗೋಣ.